Hello friends, welcome back to Aishu vlogs Kannada. ಇದು ಯುಗಾದಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ತುಂಬಾ ಟೈಮ್ ಆಗಿಬಿಟ್ಟಿತ್ತು ನನಗೆ. ಇದು ಮದುವೆ ಆದಮೇಲೆ ಫಸ್ಟ್ನೇ ಯುಗಾದಿ ಅಲ್ವಾ, ನನಗೆ ಯಾವ ರೀತಿ ಮಾಡಬೇಕು ಏನು ಅನ್ನೋದು ನಿಜವಾಗ್ಲೂ ಗೊತ್ತಿರಲಿಲ್ಲ. ಯಾವಾಗಲೂ ಮನೇಲೆಲ್ಲ ಹೇಗೆ ಅಂದರೆ ಅಮ್ಮ ಏನು ಮಾಡಿರ್ತಿದ್ರು ಅದನ್ನು ತಿಂತಿದ್ವಿ, ಕುತ್ಕೋತಿದ್ವಿ ಅಷ್ಟೇನೆ. ಬಟ್ ಇವಾಗ ಮದುವೆ ಆದಮೇಲೆ ಇವಾಗ ನಮ್ಮದೇ ಆದಂಥ ರೆಸ್ಪಾನ್ಸಿಬಿಲಿಟೀಸ್ ತುಂಬಾ ಇರುತ್ತೆ ಅಲ್ವಾ. ಯಾವ ರೀತಿ ಹಬ್ಬ ಮಾಡಬೇಕು, ಹೆಂಗೆ ಮಾಡಬೇಕು, ಏನು ಮಾಡಬೇಕು ನಿಜ ಗೊತ್ತಿರಲಿಲ್ಲ. ನನ್ನ ಹಸ್ಬೆಂಡಾಗಿ ನಮ್ಮ ಅತ್ತೆ ಒಂದೊಂದು ಹೇಳ್ಕೊಡ್ತಾ ಇದ್ರು, ಅದೇ ರೀತಿ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೆ. ನನಗಿಲ್ಲಿ ದೇವ್ರ ಪೂಜೆ ಮಾಡೋಷ್ಟರಲ್ಲಿ ತುಂಬಾ ಟೈಮ್ ಆಗಿಬಿಟ್ಟಿತ್ತು ಅಂತಲೇ ಹೇಳ್ಬೋದು. ನಾನು ಶುಕ್ರವಾರನೂ ಕೂಡ ಕಳಸ ಹೂಡಿದ್ದೆ ಅಲ್ವಾ, ಅದು ಮತ್ತೆ ಇವಾಗ ಯುಗಾದಿ ಹಬ್ಬ ಹೊಸ ವರ್ಷ ಅಲ್ವಾ, ಮತ್ತೆ ಕಳಸನ ಇನ್ನೊಂದ್ಸಲ ಹೂಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ದೇವ್ರ ಮನೆ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಿದ್ದೆ. ನನಗೆ ಸ್ವಲ್ಪ ಡಿಫ್ರೆಂಟಾಗಿ ಮಾವಿನ ತೋರಣ ಮಾಡಬೇಕು ಅಂತ ಆಸೆ ಇತ್ತು. ಅದಕ್ಕೆ ನಾನೇ ಮಾವಿನ ತೋರಣ ಮಾಡ್ತೀನಿ, ನೀವು ಮಾಡಬೇಡಿ ಅಂತ ನನ್ನ ಹಸ್ಬೆಂಡಿಗೆ ಕೂಡ ಹೇಳ್ಬಿಟ್ಟು ನಾನೇ ಮಾಡೋಕ್ಕೆ ಅಂತ ಕೂತ್ಕೊಂಡೆ. ಅಲ್ಲಿ ಯಾವಾಗಲೂ ನಾರ್ಮಲಾಗಿ ಆಗ್ತಿದೆ, ಬಟ್ ನಾನು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ನಾನು ಕೂಡ ಸ್ವಲ್ಪ ಡಿಫ್ರೆಂಟಾಗಿ ಏನಾದ್ರು ಟ್ರೈ ಮಾಡೋಣ ಅಂತ ಮಾಡ್ತಿದ್ದೆ. ನನ್ನ ಲೈಫಲ್ಲಿ ನಾನು ಇದೇ ಫಸ್ಟು ಟೈಮ್ ಮಾವಿನ ತೋರಣ ಮಾಡ್ತಿರೋದು. ಇಷ್ಟು ವರ್ಷ ನಿಜವಾಗ್ಲೂ ಏನೂ ಮಾಡ್ತಾ ಇರಲಿಲ್ಲ. ಅಮ್ಮನ ಮನೇಲಿ, ಇವಾಗ ಗಂಡನ ಮನೇಲಿ ಇದೆಲ್ಲ ಮಾಡಬೇಕಲ್ವ. ಫಸ್ಟು ಟೈಮ್ ಈ ಥರ ಮಾವಿನ ತೋರಣ ಮಾಡೋಣ ಅಂದ್ಕೊಂಡು ಅದು ಎಲೆ ಎಲ್ಲನೂ ಒಳಗಡೆ ಚುಚ್ಚಿ ಮತ್ತು ಅದ್ರ ಮೇಲ್ಗಡೆ ಒಂದು ಹೂವನ್ನು ಒಂದು ಗಂಟು ಹಾಕ್ತಾಯಿದ್ದೀನಿ. ಅಂದರೆ ಸೂಜಿಲಿ ಹೊಲಿಗೆ ಹಾಕ್ಕೊಂಡು ಒಂದು ಗಂಟು ಹಾಕ್ಕೊಳ್ತಿದ್ದೀನಿ. ಮತ್ತು ಅದೊಂದು ದಾರದಲ್ಲಿ ಪೋಣಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಇದನ್ನು ಕೂಡ ನಾನು ಯೂಟ್ಯೂಬಲ್ಲೇ ನೋಡ್ಕೊಂಡಿದ್ದೀವಿ. ಈಗ ಏನೇ ಬೇಕು ಅಂತಂದರೆ ಯೂಟ್ಯೂಬ್ಗೆ ಹೋಗ್ತೀವಿ ಅಲ್ವ ನಾವು, ಅದೇ ರೀತಿ ನಾನು ಕೂಡ ಯೂಟ್ಯೂಬಲ್ಲೇ ನೋಡಿಕೊಂಡು ಮಾಡ್ಕೊಳ್ತಿದ್ದೆ. ತುಂಬ ವೆರೈಟೀಸ್ ನೋಡಿದೆ, ಬಟ್ ನನಗಿದು ಸ್ವಲ್ಪ ನನ್ನ ಟೈಮ್ಗೆ ಅಡ್ಜಸ್ಟ್ ಆಗೋದು ಇದು ಪರವಾಗಿಲ್ಲ ಅಂತ ಅನಿಸ್ತು. ಅದಕ್ಕೆ ಸರಿ ಇದೇ ಥರ ತೋರಣ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಿದ್ದೆ. ಫಸ್ಟು ನಾವು ಯುಗಾದಿ ಅಂದ ತಕ್ಷಣನೇ ಬಾಗಿಲಿಗೆ ತೋರಣ ಕಟ್ಟೋದ್ರಿಂದನೇ ಅಲ್ವಾ ಸ್ಟಾರ್ಟ್ ಮಾಡೋದು. ಮಿನಿಮಮ್ ನನಗೆ ಇದು ಮಾಡೋಷ್ಟರಲ್ಲೇ ಒಂದು ತರ್ಟಿ ಮಿನಿಟ್ಸ್ ಆಗೋಯ್ತು ಅಂತಲೇ ಹೇಳ್ಬೋದು. ನನಗಂತೂ ಇತ್ತೀಚೆಗೆ ಒಂದ್ಸಲ ಈ ಥರ ಪೂಜೆ ಮಾಡೋಕ್ಕೆಲ್ಲ ಕುತ್ಕೊಬಿಟ್ರೆ ನಾನು ಮನಸ್ಫೂರ್ತಿಯಾಗಿ ಪೂಜೆ ಮಾಡಬೇಕು. ನನಗೆ ಸುಮ್ಮನೆ ಎಲ್ಲ ಏನೋ ಮಾಡಬೇಕು ಅಂತ ಮಾಡಿದ್ರೆ ನನಗೆ ನಿಜವಾಗ್ಲೂ ಮನಸ್ಸಿಗೆ ಸಮಾಧಾನ ಆಗಲ್ಲ. ಆ ಥರ ಮಾಡಬೇಕು ಅಂತಂದರೆ ನಾನು ಮಾಡೋಕ್ಕೆ ಹೋಗಲ್ಲ. ನೀಟಾಗಿ ಸಮಾಧಾನವಾಗಿ ನನಗೆ ಯಾವ ರೀತಿ ಬೇಕು ಆ ರೀತಿ ಪೂಜೆ ಮಾಡಿದ್ರೇ ನನ್ನ ಮನಸ್ಸಿಗೆ ಸಮಾಧಾನ ಆಗೋದು. ನಾನು ಯುಗಾದಿಗೆ ಇದೇ ರೀತಿ ತೋರಣ ಕಟ್ಟಬೇಕು ಅಂತ ಮುಂಚೆಯಿಂದನೂ ಅಂದ್ಕೊಂಡಿದ್ದೆ. ಅದಕ್ಕೆ ಅಂತಲೇ ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಟೈಮ್ ವೇಸ್ಟ್ ಆದರೂ ಪರವಾಗಿಲ್ಲ, ಇದೇ ರೀತಿ ತೋರಣ ಕಟ್ತೀನಿ ಅಂತ ಕಟ್ತಿದ್ದೆ. ನನ್ನ ಹಸ್ಬೆಂಡ್ ಕೂಡ ಪರವಾಗಿಲ್ಲ, ಚೆನ್ನಾಗಿ ಕಟ್ಟಿದ್ಯಾ, ಸ್ವಲ್ಪ ಟೈಮ್ ತೊಗೊಂಡೆ ಅಷ್ಟೇನೆ, ಬಟ್ ತೋರಣ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ನಾನು ಎಷ್ಟೊಂದು ಸಲ ನಮ್ಮ ಮನೆ ಹಬ್ಬಗಳಿಗೆ ಬರ್ತಾ ಇರಲಿಲ್ಲ, ಯಾಕಂದರೆ ಸ್ವಲ್ಪ ನಾನು ಬ್ಯುಸಿ ಇದ್ದಿದ್ರಿಂದ ನನಗೆ ತುಂಬ ಹಿಂಸೆ ಆಗ್ತಾಯಿತ್ತು ಬಂದು ಹೋಗೋಕ್ಕೆಲ್ಲ. ಬಟ್ ಮದುವೆ ಆದಮೇಲೆ ನನಗೂ ನನ್ನ ಹಸ್ಬೆಂಡ್ಗೂ ಇದು ಮೊದಲನೇ ಯುಗಾದಿ ಅಂತಲೇ ಹೇಳ್ಬೋದು. ಇವತ್ತು ಅವ್ರಿಗೂ ಕೂಡ ಕೆಲ್ಸಕ್ಕೆ ರಜೆ ಇದ್ದಿರೋದ್ರಿಂದ ಇಬ್ಬರೂ ಸೇರಿ ನಾವು ದೇವರಿಗೆಲ್ಲ ಅಲಂಕಾರ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ನಾನಿಲ್ಲಿ ದೇವರಿಗೆಲ್ಲ ಅಲಂಕಾರ ಮಾಡೋಷ್ಟರಲ್ಲಿ ಅಲ್ಲಿ ನಮ್ಮ ಅತ್ತೆ ದೇವರಿಗೆ ಏನೇನು ನೈವೇದ್ಯ ಇಡಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಿದ್ರು. ಹಾಗೆ ಸ್ವಲ್ಪ ಈ ತೋರಣ ಎಲ್ಲ ಆದಮೇಲೆ ಅದ್ರ ಮಧ್ಯೆ ಈ ಥರ ಕುಂಕುಮ ಎಲ್ಲ ಹಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಅದಕ್ಕೆ ಅದನ್ನು ಕೂಡ ಕಂಪ್ಲೀಟ್ ಮಾಡಿಕೊಂಡೆ. ನಾನು ಈ ಮಾವಿನ ತೋರಣ ಜೊತೆಗೆ ಈ ಥರ ಅರ್ಶಿಣದ ಕೊಂಬಿನ ತೋರಣನೂ ಕೂಡ ಕಟ್ಟುತ್ತೀನಿ. ಇದನ್ನು ನಮ್ಮಮ್ಮ ನನಗೆ ಹೇಳ್ಕೊಟ್ಟಿದ್ದು. ಇದನ್ನು ಎಂತ ಕಟ್ಟಬೇಕು ಅಂತಂದರೆ ಮನೇಲಿ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಇದ್ದರೆ ಅಥವಾ ಮನೇಲಿ ಏನಾರ ಸಮಸ್ಯೆ ಇದ್ದರೆ ಈ ಥರನ ತೋರಣನ ನಾವು ವರ್ಷಕ್ಕೆ ಒಂದ್ಸಲ ಅಂದರೆ ಈ ಥರ ಯುಗಾದಿ ಹಬ್ಬದಲ್ಲಿ ತೋರಣ ಹಾಕ್ತೀವಲ್ಲ, ಇದು ಅದ್ರ ಜೊತೆಗೆ ಈ ಥರ ತೋರಣನ ಹಾಕೋದ್ರಿಂದ ಅದೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ, ಮನೆ ಕೂಡ ನೆಮ್ಮದಿಯಿಂದ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇದನ್ನು ವರ್ಷಕ್ಕೊಂದ್ಸಲ ಮನೆಗೆ ಕಟ್ಟೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೆಕ್ಸ್ಟು ಇದನ್ನು ನಾವು ಇವಾಗ ಮಾವಿನ ತೋರಣ ಕಟ್ಟಿ ಅದನ್ನು ಬಿಚ್ಚಿಬಿಡ್ತೀವಿ ಅಲ್ವಾ, ಆದರೆ ನೆಕ್ಸ್ಟ್ ಬಟ್ ಇದನ್ನು ಬಿಚ್ಚಬಾರ್ದು, ಒಂದು ವರ್ಷದವರೆಗೂ ಇದನ್ನು ಹಾಗೆ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ಅದಕ್ಕೆ ಸ್ವಲ್ಪ ಗಟ್ಟಿ ದಾರದಲ್ಲಿ ಈ ತೋರಣನ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಎಷ್ಟು ಅರ್ಶಿನ ಕೊಂಬು ತೊಗೋಬೇಕು ಅಂತಂದರೆ ಸ್ವಲ್ಪ ಚೆನ್ನಾಗಿರೋದು ಒಂದು ಒಂಬತ್ತು ಅರ್ಶಿನ ಕೊಂಬು ತೊಗೊಂಡ್ರೆ ಸಾಕು. ನಿಮ್ಮ ಬಾಗಿಲು ಅಳತೆ ತೊಗೊಂಡು ಅದು ನೀಟಾಗಿ ಮಾಮೂಲಿ ಎರಡೆರಡು ಗಂಟು ಹಾಕ್ಕೊಳ್ತೀವಲ್ಲ ಅದೇ ರೀತಿ ಒಂದೊಂದು ಅರ್ಶಿನದ ಕೊಂಬು ಇಟ್ಕೊಂಡು ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಕೊಂಡು ಈ ಥರ ಗಂಟು ಹಾಕೋ ಬಂದರೆ ಸಾಕು. ಒಂದು ಚೆನ್ನಾಗಿರುವಂಥ ಒಂದು ಅರ್ಶಿನದ ಕೊಂಬಿನ ತೋರಣ ಕೂಡ ರೆಡಿ ಆಗ್ಬಿಟ್ಟಿರುತ್ತೆ. ಫಸ್ಟು ಅರ್ಶಿನದ ಕೊಂಬನ್ನು ಕಟ್ಕೊಂಡು ಆದಮೇಲೆ ನಾವು ಅದ್ರ ಮೇಲೆ ಮಾವಿನ ತೋರಣನ ಕಟ್ಟಬೇಕಾಗುತ್ತೆ. ನಾನು ತೋರಣ ಎಲ್ಲ ರೆಡಿ ಮಾಡೋಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದರು. ಅವರು ಸ್ವಲ್ಪ ಕಾರೆಲ್ಲ ವಾಶ್ ಮಾಡಬೇಕಿತ್ತು ಅಂತೆಲ್ಲ ವಾಶ್ ಮಾಡಿಬಿಟ್ಟು ಬಂದರು. ಇದು ಮೊದಲನೇ ಯುಗಾದಿ ಅಲ್ವಾ, ಅದಕ್ಕೆ ಮೈಗೆಲ್ಲ ಎಣ್ಣೆ ಹಚ್ಕೊಡೋಣ ಅಂತ ಅಂದ್ಬಿಟ್ಟು ಎಣ್ಣೆ ಹಚ್ಕೊಡ್ತಿದ್ದೆ. ನಂತರ ಅವ್ರು ಸ್ನಾನ ಮಾಡಿಕೊಂಡು ಸರಿ ತೋರಣ ಕಟ್ತೀನಿ ಅಂತ ಅಂದ್ಬಿಟ್ಟು ತೋರಣ ಕಟ್ಟುತ್ತಾ ಇದ್ರು. ನಾನು ಆವಾಗಲೇ ಹೇಳಿದ್ನಲ್ಲ ಫಸ್ಟು ಅರ್ಶಿನದ ಕೊಂಬಿನ ತೋರಣ ಕಟ್ಕೋಬೇಕು ಅಂತ. ಅದನ್ನೆಲ್ಲ ನೀಟಾಗಿ ಕಟ್ಕೊಂಡು ಆಮೇಲೆ ಅದ್ರ ಮೇಲೆ ಮಾವಿನ ತೋರಣ ಕಟ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹಾಗೆ
ತುಂಬ ದಿನ ಆದಮೇಲೆ ರಂಗೋಲಿ ಕೂಡ ಹಾಕಿದ್ದೆ. ಹಾಗೆ ರಂಗೋಲಿ ಹೇಗಿದೆ, ತೋರಣ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಾನು ಪ್ರತಿಯೊಂದು ಮೇನ್ ಹಬ್ಬದಲ್ಲೂ ಈ ಥರ ದೇವರಿಗೆ ಇಡುವಂತಹ ಕುಂಕುಮದ ಬಟ್ಲು ಇರುತ್ತಲ್ಲ, ಅದರಲ್ಲಿರುವಂಥ ಅರ್ಶಿನ ಕುಂಕುಮನ ಚೇಂಜ್ ಮಾಡ್ಕೊಳ್ತಿರ್ತೀನಿ. ಹಾಗೆ ಅದ್ರ ಗಂಧನ ಕೂಡ ನಾನು ಚೇಂಜ್ ಮಾಡ್ಕೊಳ್ತೀನಿ. ಹಾಗೆ ನಾನು ಪ್ರತಿ ಶುಕ್ರವಾರ ಕಾಯಿಗೆ ಹೇಗೆ ರೆಡಿ ಮಾಡ್ತೀನಿ ಅದೇ ರೀತಿ ಕುಂಕುಮ ಹಾಗೆ ಅರ್ಶಿನ ಬಳಸ್ಕೊಂಡು ಕಾಯಿನ ರೆಡಿ ಮಾಡಿಕೊಂಡೆ. ನೀವು ಎಷ್ಟೊಂದು ಜನ ನನಗೆ ಕೇಳ್ತಾ ಇರ್ತೀರಾ, ನಿಜವಾಗ್ಲೂ ನೀವು ವರ್ಷಕ್ಕೆ ಒಂದೇ ಸಲನ ಚೇಂಜ್ ಮಾಡೋದು ಕಾಯಿನ ಅಂತ. ಹೌದು, ನಿಜವಾಗ್ಲೂ ವರ್ಷಕ್ಕೆ ಒಂದೇ ಸಲ. ಅದು ಏನಕ್ಕೆ ಅಂತ ಕೂಡ ನಾನು ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಅದು ಇವಾಗ ಸದ್ಯಕ್ಕೆ ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ ಅಂತ ಅದನ್ನು ಹೇಳ್ತಿಲ್ಲ ಅಷ್ಟೇನೆ. ಬಟ್ ಮುಂದೆ ಒಂದಿನ ಖಂಡಿತ ಹೇಳೇ ಹೇಳ್ತೀನಿ. ಸ್ವಲ್ಪ ದೇವರಿಗೆ ಸೀರೆ ಉಡ್ಸ್ಬೇಕಾಗಿತ್ತು. ಈ ಥರ ಸೀರೆ ಉಡ್ಸೋದೆಲ್ಲ ನನಗೆ ಸಖತ್ ಖುಷಿ ಕೊಡುತ್ತೆ. ತುಂಬ ರಿಸ್ಕ್ ಅಂತನೂ ಅನ್ಸಲ್ಲ. ತುಂಬ ಈಸಿಯಾಗಿಯೇ ನಾನು ಸೀರೆನ ಉಡ್ಸ್ಕೊಳ್ತೀನಿ ದೇವರಿಗೆ. ನನಗೆ ಅಷ್ಟೊಂದು ರಿಸ್ಕ್ ಅಂತೆಲ್ಲ ಅನ್ಸಲ್ಲ. ನಾನು ಇದನ್ನೆಲ್ಲ ಒಬ್ಬಳೇ ಕೂಡ ಮಾಡ್ಕೊಳ್ತೀನಿ. ಆ ನರಿಗೆ ಎಲ್ಲ ಸ್ವಲ್ಪ ನೀಟಾಗಿ ಕೂರಬೇಕು ಅಂತಂದರೆ ನಾವು ಈ ಥರ ಐರನ್ ಮಾಡ್ಕೋಬೇಕಾಗುತ್ತೆ. ಈ ಥರ ಐರನ್ ಮಾಡ್ಕೊಂಡ್ರೇ ನಮಗೆ ಈಸಿ ಅನ್ಸೋದು ಸ್ಯಾರಿ ಉಡ್ಸೋಕ್ಕೆ. ಯಾಕಂದರೆ ಅದೆಲ್ಲ ನೀಟಾಗಿ ಮುದ್ರಕೊಳ್ಳೋದಾಗಲಿ, ಒಂದೊಂದು ನರಿಗೆ ತಪ್ಪಿಸ್ಕೊಳ್ಳೋದಾಗಲಿ ಈ ಥರ ಎಲ್ಲ ಆಗಲ್ಲ. ಅದಕ್ಕೆ ಎಲ್ಲನೂ ಒಟ್ಟಿಗೆ ಇದೇ ರೀತಿ ಇಟ್ಕೊಂಡು ಐರನ್ ಮಾಡಿಕೊಂಡು ಸೀರೆನ ಉಡ್ಸ್ಕೊಬಿಡ್ತೀನಿ. ಏನಪ್ಪ ಇವರು ಯುಗಾದಿ ಹಬ್ಬದಲ್ಲಿ ದೇವ್ರಿಗೆ ಸೀರೆ ಉಡಿಸ್ತಿದಾರಲ್ಲ ಅಂತ ನೀವು ಅನ್ಕೋಬೋದು. ನಾವು ಒಂದು ಸ್ವಲ್ಪ ಪ್ರತಿಯೊಂದು ಹಬ್ಬದಲ್ಲಿ ಅಂದರೆ ಯಾವುದು ತುಂಬ ಸ್ವಲ್ಪ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ ಆ ಥರ ಹಬ್ಬಗಳಲ್ಲಿ ದೇವರಿಗೆ ಸೀರೆ ಉಡ್ಸೋದಂತೂ ಕಾಮನ್ನು. ಇದನ್ನು ಬರೀ ವರಮಹಾಲಕ್ಷ್ಮಿಗೆ ಉಡಿಸ್ಬೇಕು, ವರಮಹಾಲಕ್ಷ್ಮಿಗೆ ಮಾತ್ರ ದೇವ್ರನ್ನ ರೆಡಿ ಮಾಡಬೇಕು ಆ ಥರ ಎಲ್ಲ ಏನೂ ಇಲ್ಲ. ನನಗೆ ಈ ಥರ ಸೀರೆ ಎಲ್ಲ ಉಡ್ಸೋದು, ಅದನ್ನು ದೇವರು ರೆಡಿ ಮಾಡೋದು ಅಂದರೆ ತುಂಬ ಖುಷಿಯಾಗುತ್ತೆ. ಅದಕ್ಕೋಸ್ಕರ ನಾನು ಮಾಡ್ಕೊಳ್ತೀನಿ. ನಮ್ಮ ಮನೆಯವರು ಅಷ್ಟೇ, ಅವರು ಕೂಡ ಮುಂಚೆ ಎಲ್ಲ ಮಾಡ್ತಿದ್ರಂತೆ.
ಅದಕ್ಕೆ ನನಗೂ ಈಸಿ ಅಲ್ವಾ ಅಂದ್ಬಿಟ್ಟು ನಾನು ಮಾಡ್ಕೊಳ್ತೀನಿ. ನಮಗೆ ಒಂದು ಸಲ ಸೀರೆನ ಯಾವ ರೀತಿ ಉಡಿಸ್ಬೇಕು, ಯಾವ ರೀತಿ ಅದನ್ನು ನರಿಗೆ ಮಾಡ್ಕೋಬೇಕು ಅಂತ ಗೊತ್ತಾದರೆ ಸಾಕು, ನಾವು ಎಷ್ಟು ಸಲ ಬೇಕಾದ್ರೂ ನಾವು ಸೀರೆ ಉಡ್ಸ್ಕೋಬೋದು ಯಾರದೇ ಹೆಲ್ಪ್ ಇಲ್ದೇನೆ. ನಿಮಗೇನಾದರೂ ಈ ಥರ ಹೇಗೆ ಕಳಸಕ್ಕೆ ನೀಟಾಗಿ ಸೀರೆ ಉಡ್ಸೋದು ಅನ್ನೋದು ಏನಾದ್ರು ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ಆದಷ್ಟು ಬೇಗ ನಾನು ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ. ಹಾಗೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು ಅದಕ್ಕೆ ಸೊಂಟಕ್ಕೆ ಡಾಬು ಹಾಗೆ ಒಂದು ಸರ ಕೂಡ ಹಾಕ್ತೆ. ಹಾಗೆ ಒಂದು ಐದು ಚೆನ್ನಾಗಿ ವಾಶ್ ಮಾಡ್ಕೊಂಡಿರುವಂಥ ವೀಳ್ಯದೆಲೆ ಇಟ್ಟು ಅದ್ರ ಮೇಲೆ ನಾನು ಕಳಸನ ಇಡ್ತಾ ಇದ್ದೀನಿ. ಇವಾಗ ಅರ್ಧ ನಮ್ಮ ದೇವಿ ರೆಡಿಯಾಗಿದ್ದಾಳೆ ಅಂತಲೇ ಹೇಳ್ಬೋದು. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದ್ರ ರಂಗು ಇನ್ನೂ ಹೆಚ್ಚಾಗಬೇಕು ಅಂತಂದರೆ ನಾವು ಹೂವು ಹಾಕ್ಬೇಕಲ್ವ, ಅದಕ್ಕೆ ನಾನು ಒಂದೇ ಒಂದು ಹಾರನ ಹಾಕೊಳ್ತಿದ್ದೀನಿ. ನಾನು ಯಾವಾಗ ಈ ಥರ ಸ್ಯಾರಿ ಎಲ್ಲ ದೇವ್ರಿಗೆ ಉಡಿಸ್ತೀನಿ ಆವಾಗ ಜಾಸ್ತಿ ಹೂವನ್ನೆಲ್ಲ ಹಾಕಕ್ಕೆ ಹೋಗಲ್ಲ, ಆವಾಗ ಒಂದೇ ಒಂದು ಹಾರ ಅಷ್ಟೇ ಹಾಕೊಳ್ಳೋದು ನಾನು. ಅವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನಾವು ನರಿಗೆ ಉಡ್ಸಿರೋದು ಕೂಡ ಚೆನ್ನಾಗಿ ಕಾಣಿಸುತ್ತೆ ಅಂತ. ಅದು ಏನೇ ಫಂಕ್ಷನ್ ಆಗಿರಲಿ, ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡಿದರೂ ಸರಿನೇ, ನಾನು ಜಾಸ್ತಿ ಹೂವನ್ನೆಲ್ಲ ಹಾಕಕ್ಕೆ ಹೋಗೋಲ್ಲ ದೇವರಿಗೆ. ಈ ಥರ ಸಿಂಗಲ್ ಒಂದು ಹಾರ ಹಾಕೋಬಿಟ್ರೆ ನಾವು ಉಡ್ಸಿರೋ ರೀತಿ ಇರ್ಬೋದು, ಆ ದೇವ್ರು ಇರ್ಬೋದು, ಒಂದು ಲಕ್ಷಣವಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದು ನನ್ನ ಅನಿಸಿಕೆ. ನಿಮಗೂ ಕೂಡ ಯಾವ ರೀತಿ ಕಾಣಿಸ್ತಿದೆ ಅಂತ ನನಗೆ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಲಿಲ್ಲ ನನಗೆ ಅಷ್ಟು ಗೊತ್ತಾಗಲ್ಲ. ನೀವು ಹೇಳಿದ್ರೆ ನಂಗೊಂಥರ ಖುಷಿ ಸಿಗುತ್ತೆ, ಓ ನಾನು ಮಾಡ್ತಿರೋದು ಚ ಚೆನ್ನಾಗಿದೆ, ಸರಿ ಇದೆ ಅನ್ನೋ ಒಂದು ಕಾಂಪ್ಲಿಮೆಂಟ್ಸ್ ಎಲ್ರಿಗೂ ಒಂಥರ ಖುಷಿ ಆಗುತ್ತೆ ಅಲ್ವಾ. ಅದೇ ರೀತಿ ಅಷ್ಟೇ ನಾನು ನಿಮ್ಮನ್ನ ಕೇಳ್ತಾ ಇರೋದು. ಹಾಗೆ ಹಿಂದೆ ಇರೋ ದೇವ್ರ ಫೋಟೋಗಳಿಗೂ ಕೂಡ ಹೂವನ್ನ ಮುಡ್ಸ್ಕೊಂಡೆ. ನನಗೆ ಈ ಥರ ಕಟ್ಟಿರೋ ಹೂವನ್ನೆಲ್ಲ ಮುಡ್ಸೋದ್ಕಿಂತ ಈ ಥರ ಬಿಡಿ ಬಿಡಿ ಹೂವನ್ನ ಮುಡ್ಸೋಕೆ ಸಖತ್ ಖುಷಿ ಆಗುತ್ತೆ. ನಾನು ಅಕಸ್ಮಾತ್ ಕಟ್ಟಿರೋ ಹೂ ತಂದರೂ ಕೂಡ ನಾನು ಅದರಲ್ಲಿರೋ ಹೂವನ್ನೆಲ್ಲ ಕಿತ್ತು ಈ ಥರ ಬಿಡಿ ಬಿಡಿ ಹೂವನ್ನೇ ನಾನು ಮುಡ್ಸೋದು, ಅದು ಒಂಥರ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದು ನನ್ನ ಅನಿಸಿಕೆ. ಅದಕ್ಕೋಸ್ಕರ ನಾನು ಈ ಥರ ಬಿಡಿ ಬಿಡಿ ಮಾಡಿ ಎಲ್ಲ ಮುಡ್ಸ್ಕೊಳ್ತೀನಿ. ಇವಾಗ ಕಂಪ್ಲೀಟ್ ದೇವರಿಗೆಲ್ಲ ಅಲಂಕಾರ ಮಾಡಿದ್ದೀನಿ, ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನಾನು ಕೂಡ ಸ್ಯಾರಿ ಎಲ್ಲ ಹಾಕೊಂಡು ರೆಡಿ ಆದೆ. ಹಾಗೆ ದೇವರಿಗೆ ನೈವೇದ್ಯಕ್ಕೆ ಅಂತ ಕಡುಬು ಹಾಗೆ ಸಾಂಬಾರ್ ಮತ್ತೆ ವಡೆನ ಮಾಡಿದ್ವಿ. ಸ್ವೀಟ್ ಏನು ಮಾಡಿರಲಿಲ್ಲ, ಅದಕ್ಕೆ ಅದ್ರ ಜೊತೆಗೆ ಕಲ್ಸಕ್ಕರೆನ ಇಟ್ಟಿದ್ವಿ. ಲಾಸ್ಟಿಗೆ ಇಬ್ಬರು ಕುತ್ಕೊಂಡು ಒಟ್ಟಿಗೆ ಪೂಜೆ ಎಲ್ಲ ಮಾಡ್ಕೊಂಡ್ವಿ. ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಕೊಡ್ತಾ ನಿಮಗೆಲ್ಲ ವಿಶ್ ಮಾಡೋದೇ ಮರ್ತ್ಕೊಬಿಟ್ಟಿದ್ದೀನಿ ನಾನು. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಬೇವು ಸ್ವಲ್ಪ ಕಮ್ಮಿನೇ ಇರಲಿ, ಸಿಹಿ ಸ್ವಲ್ಪ ಜಾಸ್ತಿ ಇರಲಿ, ಯಾವಾಗಲೂ ಖುಷಿ ಖುಷಿಯಿಂದ ಇರಿ ಅಂತ ಹೇಳ್ತಿದ್ದೀನಿ. ಲೈಫ್ ಅಂತಂದಮೇಲೆ ಎಲ್ರಿಗೂ ಕಷ್ಟ ಬಂದೇ ಬರುತ್ತೆ, ಅದನ್ನು ಎದುರಿಸುವಷ್ಟು ಶಕ್ತಿ ಕೊಡಪ್ಪ ಅಂತ ದೇವ್ರ ಹತ್ರ ಕೇಳ್ಕೊಬೇಕಷ್ಟೇನೆ. ಎಷ್ಟೇ ಶ್ರೀಮಂತರಿದ್ರು ಅವ್ರಿಗೂ ಕೂಡ ಕಷ್ಟ ಇರುತ್ತೆ, ಎಷ್ಟೇ ಬಡವರಿದ್ರು ಅವ್ರಿಗೂ ಕೂಡ ಕಷ್ಟ ಇರುತ್ತೆ. ಆ ಕಷ್ಟದಲ್ಲಿ ನಾವು ಹೇಗೆ ಒಂದು ಖುಷಿಯಿಂದ ನಮ್ಮ ಲೈಫ್ನ ಲೀಡ್ ಮಾಡ್ತೀವಿ ಅನ್ನೋದೇ ಒಂದು ಚಾಲೆಂಜ್ ಆಗಿರುತ್ತೆ ಅಷ್ಟೇನೆ. ಹಾಗೆ ನಮ್ಮ ಅತ್ತೆ ಮಾವ ಕೂಡ ಎಲ್ಲ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಲಾಸ್ಟಿಗೆ ಬೇವು ಬೆಲ್ಲ ಎಲ್ಲ ತಿನ್ಕೊಂಡ್ವಿ. ನನ್ನ ಹಸ್ಬೆಂಡು ನಂಗೆ ಜಾಸ್ತಿ ಬೇವು ಕೊಡಬೇಡ, ಸ್ವಲ್ಪ ಕೊಡು ಅಂತ ಅಂತ ಇದ್ರು. ಪರವಾಗಿಲ್ಲ ಏನಿಲ್ಲ ತಿನ್ನಿ ಅಂತ ಅಂದ್ಬಿಟ್ಟು ನಾನು ಕೊಡ್ತಿದ್ದೆ. ಇಬ್ಬರು ಕೂಡ ನಮ್ಮ ಫಸ್ಟ್ನೇ ಯುಗಾದಿನ ಮುಗಿಸ್ಕೊಂಡ್ವಿ. ಪೂಜೆನೂ ಕೂಡ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ತುಂಬ ಮನಸ್ಫೂರ್ತಿಯಿಂದ ಪೂಜೆ ಮಾಡಿದ್ವಿ ಇಬ್ರು. ಪೂಜೆ ಎಲ್ಲ ಆದಮೇಲೆ ನೋಡಿ ನಮ್ಮ ದೇವರು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತಂದ್ಬಿಟ್ಟು, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಒಂಥರ ಏನೋ ಲಕ್ಷಣವಾಗಿ ಕಾಣಿಸ್ತಿದೆ. ಹಾಗೆ ನಾನು ಕೂಡ ಸ್ವಲ್ಪ ಬೇರೆ ಪೂಜೆಗೆ ಹೋಗ್ಬೇಕಾಗಿತ್ತು ಅಂತಂದ್ಬಿಟ್ಟು ಇಬ್ಬರು ರೆಡಿಯಾಗಿ ಒಂದು ಪೂಜೆ ಮಾಡೋಕ್ಕೆ ಅಂತ ಹೋದ್ವಿ.
ಇವಾಗ ನಾನು ಬಂದಿರೋ ಟೆಂಪಲ್ ಇದು ಅಂಬುಗದ ರಂಬಮ್ಮ ಅಂತ.
ಅಂದರೆ ಇಲ್ಲಿ ಬಂದು ಬಾಗಿನ ಕೊಡಬೇಕಿತ್ತು, ಅದಕ್ಕೋಸ್ಕರ ಅಂತ ಬಂದ್ವಿ. ಬಟ್ ನಾನು ಈ ಥರ ಎಲ್ಲ ಪೂಜೆ ಮಾಡಿದ್ದಿದ್ದೆ ಫಸ್ಟ್ ಟೈಮು. ಅದು ಮಣ್ಣೆಲ್ಲ ಹಾಕಿ ಅದ್ರ ಮೇಲೆ ಅರಿಶಿನ ಕುಂಕುಮ ಹಾಕಿ ಮತ್ತು ಬಾಗಿನ ಎಲ್ಲನೂ ಬಾಳೆದೆಲೆ ಮೇಲೆ ಇಟ್ಟು ಬಿಡಬೇಕು ಅಂತ ಹೇಳಿದ್ರು. ಹೊಸ್ದಾಗಿ ಮದುವೆ ಆಗಿರೋರು ಆಲ್ಮೋಸ್ಟ್ ಈ ಥರ ಎಲ್ಲ ಪೂಜೆ ಎಲ್ಲ ಮಾಡ್ತಾರೆ. ಅದಕ್ಕೆ ನಾನು ಕೂಡ ಎಲ್ಲನೂ ಹೇಳ್ಸ್ಕೊಂಡು ನೀಟಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಈ ಥರ ಎಲ್ಲ ಮಾಡಿ ನಾವೇನು ಅನ್ಕೊಳ್ತೀವಿ ಮನಸ್ಸಲ್ಲಿ ಅದೆಲ್ಲ ನೆರವೇರುತ್ತೆ ಅಂತ ಹೇಳಿದ್ರು. ಅದಕ್ಕೆಲ್ಲ ಒಳ್ಳೇದಾಗಲಿ ಕಣಪ್ಪ ಅಂತ ಇಬ್ಬರೂ ಕೂಡ ಎಲ್ಲ ಪೂಜೆನ ಮಾಡ್ಕೊಂಡ್ವಿ.
ಹಾಗೆ ದೇವರಿಗೆಲ್ಲ ಪೂಜೆ ಮಾಡಿ ಫೈನಲಿ ನಾವು ಬಾಗ್ನ ಕೊಡಬೇಕಾಗಿತ್ತು. ಆ ಬಾಗ್ನಾಗೆ ಬಾಳೆದೆಲೆ ಮೇಲೆ ಅರಿಶಿನ, ಕುಂಕುಮ, ರವಕೆ ಕಣ, ಬಳೆ, ಹೂವು, ಹಣ್ಣು ಎಲ್ಲನೂ ಇಟ್ಟು ದೇವರಿಗೆ ಬಾಗ್ನ ಕೂಡ ಕಳಿಸಿದ್ವಿ. ಅದು ಹೋಗ್ತಾ ಹೋಗ್ತಾ ಮುಳುಗಿದ್ರೆ ಒಳ್ಳೇದು ಅಂತ ಹೇಳಿದ್ರು. ಫೈನಲ್ ಅದು ಕೂಡ ಹೋಗ್ತಾ ಹೋಗ್ತಾ ಮುಳುಗಿತು. ಅವಾಗ ನೋಡಿದಾಗ ಒಂಥರ ಖುಷಿ ಅಂತಲೂ ಅನಿಸ್ತು. ಮನೆಗೆ ಬರೋಷ್ಟರಲ್ಲಿ ತುಂಬ ಟೈಮ್ ಆಗಿಬಿಟ್ಟಿತ್ತು, ಊಟಕ್ಕೆಲ್ಲ ಲೇಟ್ ಆಗಿಬಿಟ್ಟಿರುತ್ತೆ, ಹೊಟ್ಟೆ ಹಸಿತಿತ್ತು ಅಂತ ಅಂದ್ಬಿಟ್ಟು ಅಲ್ಲೇ ದೇವರಿಗೆಲ್ಲ ಪೂಜೆ ಮಾಡಿದ್ವಲ್ಲ, ಅದರದ್ದೇ ಕಾಯೆಲ್ಲ ಇತ್ತು, ಅದನ್ನೆಲ್ಲ ತಿನ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅಲ್ಲೇ ಒಂದು ಐದತ್ತು ನಿಮಿಷ ಟೈಮ್ ಪಾಸ್ ಮಾಡಿಕೊಂಡು ಮನೆಗೆ ಬಂದ್ವಿ. ಹಾಗೆ ನಮ್ಮ ಮನೆ ಹಿಂದೆ ಒಂದು ದೇವಸ್ಥಾನ ಇದೆ, ಅಲ್ಲಿ ಅಡ್ಡೆನ ಹೊರಡಿಸಿದ್ರು. ಅದಕ್ಕೂ ಕೂಡ ಮಡ್ಲಕ್ಕಿ ಎಲ್ಲ ಕೊಟ್ಟು ಮನೆಗೆ ಬಂದು ಊಟ ಎಲ್ಲ ಮಾಡ್ಕೊಂಡ್ವಿ. ತುಂಬ ಎಲ್ಲ ಶೂಟ್ ಮಾಡೋಕ್ಕಾಗಿಲ್ಲ ವೀಡಿಯೋನ, ಎಷ್ಟಾಗಿದೆ ಅಷ್ಟು ಮಾತ್ರ ಎಲ್ಲ ಶೂಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತಿದ್ದೀನಿ. ಹೇಗೆ ಬಂದಿದೆ ವೀಡಿಯೋಸ್ ಅಂತ ನಿಜ ಗೊತ್ತಿಲ್ಲ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಮತ್ತೆ ಸಿಗುವ. ಬಾಯ್ ಬಾಯ್.